ಸರ್ ಶ್ರೇಯಸ್ ಗೌಡ ಅಂತ ಅಂದ್ಬಿಟ್ಟು ಸರ್, ಇಲ್ಲಿ ನಮ್ಮ ಕಂಚನಹಳ್ಳಿ ಗೇಟಿಂದ ಯೂ ಟರ್ನ್ ತೊಗೊಬೇಕಾದ್ರೆ ತುಂಬ ತೊಂದರೆ ಆಗ್ತಿದೆ. ಯಾಕಂದರೆ ಫುಲ್ ಸ್ಪೀಡಲ್ಲಿ ಇರ್ತಾರೆ. ಈಗಾಗಲೇ ಟು ಆಕ್ಸಿಡೆಂಟ್ಸ್ ನಡೆದಿದೆ. ಅದರಿಂದ ಏನು ಮಾಡಬೇಕು ಅಂದರೆ ಈ ಗ್ರಿಲ್ ಹಾಕಿರೋದ್ರಿಂದ ಅವರು ಏನು ಮಾಡೋಕ್ಕಾಗ್ತಿಲ್ಲ. ಆ ಯೂ ಟರ್ನ್ ಮಾಡ್ಬೇಕಾದ್ರೆ ಯಾವ ಥರ ಏನು ಮಾಡಬೇಕು, ಎಲ್ಲಿ ಪಾಸ್ ಮಾಡಬೇಕು, ಆ್ಯಕ್ಚುಲಿ ಆ ಕಡೆಯಿಂದ ಗಾಡಿ ಪಾಸ್ ಆಗ್ತಿದೆಯಾ ಇಲ್ಲ ಈ ಕಡೆಯಿಂದ ಬ್ಯಾಕ್ ಸೈಡಿಂದ ಜೋರಾಗಿ ಬರ್ತಿದ್ದಾರಾ ಏನು ಗೊತ್ತಾಗ್ತಿಲ್ಲ. ಈ ಗ್ರಿಲ್ ಇರೋದ್ರಿಂದ ಸಮಸ್ಯೆ. ಅದು ಏನಾದರೂ ಕ್ಲಿಯರ್ ಮಾಡಿಕೊಡ್ಬೇಕು. ಯಾಕಂದರೆ ಮಧ್ಯಾಹ್ನ ಈಗ ಮ ಮಧ್ಯಾಹ್ನದಲ್ಲೇ ಒಂದು ಆಕ್ಸಿಡೆಂಟ್ ನಡೆದಿದೆ. ಸೊ ಅದರಿಂದ ನಮಗೆ ಕೇಳ್ಕೊತೀವಿ.
ಮೊನ್ನೆ ರಾತ್ರಿ ವಿನೋವ ಗಾಡಿ ಒಂಬತ್ತು ಗಂಟೆಗೆ
ಮೊನ್ನೆ ರಾತ್ರಿ ಒಂದು ಇನೋವಾ ಕ್ರಿಸ್ಟಾ ಒಂದು ಗ್ರಿಲ್ಲಿಗೆ ನಾಯಿ ಅಡ್ಡ ಬಂದು ಅಲ್ಲಿ ಆಕ್ಸಿಡೆಂಟ್ ಝೋನ್ ಆಗಿದೆ ಸರ್.
ಅಂದ್ರೆ ಗ್ರಿಲ್ ಮಧ್ಯದಲ್ಲಿ ಇರೋದು ಪೂರ್ತಿ ತೆಗಿಬೇಕಾ, ಎಷ್ಟು ತೆಗಿಬೇಕು?
ಸರ್ ಕರ್ವಲ್ಲಿ ಇದ್ರೆ ಇಡ್ಲಿ, ಯಾಕಂದ್ರೆ ಕರ್ವಲ್ಲಿ ಇರೋದು ಮತ್ತೆ ಕಂಟ್ರೋಲ್ ಬರಲಿಲ್ಲ ಅಂದ್ರೂ ತೊಂದರೆ ಆಗೋದು ಅಂತ ಅವಶ್ಯಕತೆ ಇದೆ. ಯಾಕಂದ್ರೆ U turns, main U turns ಹತ್ರ ಗಾಡಿ ಕಾಣ್ಬೇಕು ಸರ್. ಇಲ್ಲ ಸೆಂಟ್ರಲ್ಲಿ ಅವ್ರೇನಿದ್ರು ಪ್ಲಾಂಟ್ಸ್ ಗ್ರೋ ಮಾಡಬೇಕು.
Signal lights,
Signal lights main
pedestrian cross.
compulsory signal lights ಹಾಕ್ಲೇಬೇಕು. ಯಾಕಂದ್ರೆ ಇಲ್ಲಿ ಅಂಶಸ್ ಅಷ್ಟೇ, ಯಾವುದು ಸಣ್ಣದು ತಡಿ ಅಂತದ್ದು ಯಾವುದೂ ಇಲ್ಲ ಇಲ್ಲ ಯಾಕಂದ್ರೆ ಅಲ್ಲಿಂದ ವೇ ಅತಿ ವೇಗವಾಗಿ ಕಣಿವೆಯಿಂದನೂ ಒಂದೇ ಸಮ ಬರ್ತಿದ್ದಾರೆ. ಯಾಕಂದ್ರೆ ಈ ತಿಪ್ಪೇನಹಳ್ಳಿ ಆಗ್ಬೋದು, ಕಣಜನಹಳ್ಳಿ ಗೇಟ್ ಆಗ್ಬೋದು, ಎರಡೂ ಒಂದೇ ಆಗ್ಬಿಟ್ಟಿದೆ. ಯಾಕಂದ್ರೆ ಅವ್ರದ್ದು ಸಮಸ್ಯೆ ಅದೇ ಥರನೇ ಇರೋದು. ಅಲ್ಲಿಂದ ಒಂದು ಸ್ಪೀಡಲ್ಲಿ ಬರ್ತಿದ್ದಾರೆ ಅಂದ್ರೆ ಏನು ಉದ್ದೇಶ, ಆ ಥರ ಆ ಸ್ಪೀಡ್ ಬಂದ್ರೆ ಜನ ಓಡಾಡೋಕ್ಕೂ ಕಷ್ಟ ಆಗ್ತಿದೆ ಸರ್.
ಡೈಲಿ
ಎಲ್ಲ ಕಂಪ್ನಿ ಇಲ್ಲಿ ಕಂಪ್ನಿಗಳಿದೆ, ಫಾರ್ಟಿ ಸ್ಟಾಲ್ಸ್ ಇದೆ ಇಲ್ಲಿಂದ ಎಲ್ಲ ಪ ಸಾರಿ
ಸ್ಟೂಡೆಂಟ್ಸು.
ಸ್ಟೂಡೆಂಟ್ಸು ಎಲ್ಲ ಥರನೂ ಇದ್ದಾರೆ sir. College buses U turn ಮಾಡುತ್ತೆ. ಮತ್ತು ರಿಟೇಲ್ ಕಂಪ್ನೀಸ್ಗೆ ರಿಟೇಲ್ ಕಂಪ್ನೀಸ್ಗೆ ಎಲ್ಲ ಇಲ್ಲಿಂದನೇ ವೆಜಿಟೇಬಲ್ಸು ಫ್ರೂಟ್ಸು ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ಅದರಿಂದ ಏನಂದರೆ ಇಲ್ಲಿ ತೊಂದರೆ ಆಗ್ತಿರೋದೇನು ಅಂದರೆ, ಈಗ ಉದ್ದೇಶ ಒಂದೇ, ಅವರು ಸಿಕ್ಸ್ ವೀಲ್ ವೆಹಿಕಲ್ಲು ಕ್ಯಾಂಟರ್ ಬಂದಾಗೂ ಅವ್ರು ಯೂ ಟರ್ನ್ ಮಾಡ್ಕೊಳಕ್ಕೆ ಹಿಂದೆ ಮುಂದೆ ತರ್ಕಲಾಡಬೇಕಾದ ಪರಿಸ್ಥಿತಿ ಇದೆ. ಯಾಕಂದ್ರೆ ಮುಂದೆ ವೆಹಿಕಲ್ ಇದೆಯಾ ಇಲ್ಲ ಹಿಂದೆ ವೆಹಿಕಲ್ ಆ ಕಡೆಯಿಂದ ಜೋರಾಗಿ ಬರ್ತಿದ್ಯಾ ಅನ್ನೋದೊಂದು ಉದ್ದೇಶ.
ಅದು ಕಾಣ್ತಾ ಇಲ್ಲ,
ಅದು ಕಾಣ್ತಿಲ್ಲ, ಯಾರಿಗೂ ಕಾಣ್ತಿಲ್ಲ.
ಆ ಗ್ರಿಲ್ ಸಮಸ್ಯೆ.
ಸೊ ಅದರಿಂದ ಇದೊಂದೇನೋ ಒಂದು ಪರಿಹಾರ ಮಾಡಿಕೊಟ್ರೆ ಒಳ್ಳೇದು. ಎನ್ ಎಚ್ ಐ ಅವ್ರಿಗೆ ಒಂದು ಗಮನಕ್ಕೆ ತರಬೇಕು ಅನ್ನೋದೊಂದು ಸುದ್ದಿ ಇತ್ತು. ಸೊ ಅದಕ್ಕೆ ತಂದು ಕೊಟ್ಟಿದ್ದೀವಿ. ನೆಕ್ಸ್ಟ್ ಏನೋ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದು ಮಾಡಿದ್ದೀವಿ ಅಷ್ಟೇ. Thank you.
ಆ ಕಡೆಯಿಂದ ತಗೋಬೇಕು.
ಸಿಗ್ನಲ್ ಲೈಟ್ಸ್ ಆದ್ರೆ ಹಾಕಿ ಪೆಡೆಸ್ಟ್ರಿಯನ್ ಕ್ರಾಸ್ ಇದೆ ಎಲ್ಲ ಬರ್ತಾರೆ.
ಮಧ್ಯಾಹ್ನ ಆಗಿರೋದು ಒಂದು ಇನ್ಸಿಡೆಂಟ್ ಕಳಿಸಿ.
ಇಲ್ಲ ಸಿಗ್ನಲ್ ಲೈಟ್ಸ್ ಇಲ್ಲ.
ಬಾ ಇಲ್ಲ ಬಿಡು ಅಂತ ತೆಕ್ಕೊಂಡರ್ ಬಾ. ನಾವೇನ್.
ಸರ್, ಇಲ್ಲಿ ನಾವು ಕಣಜನಹಳ್ಳಿಗೆ ತರಕಾರಿ ಮಾರೋದಕ್ಕೆ ಸುಮಾರು ನಲ್ವತ್ತು ಐವತ್ತು ಅಂಗಡಿಗಳಿದೆ ಸರ್. ಇಲ್ಲಿ ನಾವು ಕ್ರಾಸ್ ಮಾಡಬೇಕಾದ್ರೆ ಹಿಂದಗಡೆಯಿಂದ ನೂರು ನೂರೈವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಬರ್ತಾರೆ. ತಿಪ್ಪೇನಹಳ್ಳಿಯಿಂದ ಬರಬೇಕಾದ್ರೆ ನೂರೈವತ್ತು ಕಿಲೋಮೀಟರ್ ಬರ್ತಾರೆ. ನಮಗೆ ಈ ಗ್ರಿಲ್ ಹಾಕೋದ್ರಿಂದ ನಮಗೆ ಅಬ್ಸರ್ವೇ ಆಗಲ್ಲ. ಯಾ ನಾವು ಬಂದರೆ ಅಕಸ್ಮಾತ್ ಏನಾದ್ರು ಈ ಕಣ್ತಪ್ಪು ಬಂದರೆ ಅಂದರೆ ಒಂದೇ ಒಂದು ಆಕ್ಸಿಡೆಂಟ್ ಆಗ್ತದೆ.
ನಿಮ್ಮ ಹೆಸರು?
ಬೆಳಿಗ್ಗೆನೇ ಒಂದು ಆಕ್ಸಿಡೆಂಟ್ ಆಗಿದೆ ಇದೆ ಸರ್.
ನಿಮ್ಮ ಹೆಸರು?
ಇಲ್ಲೇ ನಲವತ್ತು ಶಾಪ್ಸ್ ಇದ್ದಾರೆ, ತರಕಾರಿ ಬಾರ್ಕೊಂಡು ಬರ್ತಾರೆ. ಅವ್ರ ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಇಲ್ಲ, ಒಂದು ಸಿಗ್ನಲ್ ಲೈಟ್ ಇಲ್ಲ, ಅವೈಜ್ಞಾನಿಕವಾಗಿ ಅವ್ರು ಹಾಕಿದ್ದಾರೆ. ನಮ್ಗೆ ತೊಂದರೆ ಆಗ್ತಾ ಇದೆ ಸರ್. ನಾವು ಓಡಾಡೋದಕ್ಕೆ ಆಗ್ತಾ ಇಲ್ಲ, ಭಯ ಆಗ್ತೈತೆ. ಭಾಳ ಸ್ಪೀಡು ಇಲ್ಲೆಲ್ಲ ನೂರೈವತ್ತು ಕಿಲೋಮೀಟರ್ಗೆ ಯಾರು ಕಮ್ಮಿ ಬರೋದೇ ಇಲ್ಲ ಸರ್. ಈಗ ಈ ಕಡೆಯಿಂದ ಅಷ್ಟೇ, ಚಿ ಚಿಕ್ಕಬಳ್ಳಾಪುರದಿಂದ ಅಷ್ಟೇ, ಚಿಕ್ಕಪನಹಳ್ಳಿ ಗೌರಿಬಿದನೂರು ಕಡೆಯಿಂದ ಅಷ್ಟೇ. ನಮಗಂತೂ ಭಯ ಆಗುತ್ತೆ. ಇಲ್ಲಿ ಒಂದು ಸಿಗ್ನಲ್ ಲೈಟ್ ಇಲ್ಲ, ಪೆಡೆಸ್ಟ್ರಿಯನ್ ಕ್ರಾಸ್ ಇಲ್ಲ. ಯಾಕೆ ಸರ್ ನಾವು ಕ್ರಾಸ್ ಆಗಬೇಕು? ನಾವು ನಿಮ್ಮನ್ನೇ ಹೇಳ್ಕೊಳ್ತಾ ಇದ್ರೆ ಇನ್ನು ಯಾರಿಗೆ ಹೇಳ್ಬೇಕು ಹೇಳಿ ಸರ್? ನಮ್ಮ ತೊಂದರೆ ಪರಿಹರಿಸ್ಬೇಕಲ್ಲ. ಹೋದ್ಮೇಲೆ ಏನೂ ಇದೆ ಮಾಡೋಕ್ಕಾಗಲ್ಲ ಮೇಲಿಂದ.
ಮಧ್ಯಾಹ್ನ
ಅಂದ್ರೆ ಇವಾಗ ನಿಮ್ಗೆ ಏನಾಗ್ಬೇಕಾಗಿದೆ?
ಸುಮ ನಮಗೆ ನಮಗೆ ಸಿಗ್ನಲ್ ಸಿಗ್ನಲ್ ಇಲ್ಲಿ ಸಿಗ್ನಲ್ ಇಡಬೇಕು, ಪೆಡೆಸ್ಟ್ರಿಯನ್ ಕ್ರಾಸ್ ಇರಬೇಕು, ಲೈಟ್ಸ್ ಇರಬೇಕು ಆ ಕಡೆ ಈ ಕಡೆಗೆ. ಅವಾಗ ಅದು ನಿಲ್ಸ್ಕೊಂಡು ಬರ್ತಾರೆ.
ಮೈನು ಗ್ರಿಲ್ ಅಂತೇಳಿ
ಮೈನು ಮೈನ್ ಗ್ರಿಲ್ ಆ ಕಡೆಯಿಂದ ಫೋಕಸ್ ಮಾಡೋಕ್ಕಾಗಲ್ಲ, ಬರ್ತಾ ಇದೆ ಕಣಜನದಿಂದ ಇಲ್ಲಿ ಟರ್ನ್ ಮಾಡ್ಕೊಳಕ್ಕಾಗಲ್ಲ ಸರ್.
ಫೋಕಸ್ ಮಾಡೋಕ್ಕಾಗ
ಆ ಕಡೆಯಿಂದ ಗೌರಿಬಿದನೂರು ಕಡೆ ಬ ವೆಹಿಕಲ್ಸ್ ಎಲ್ಲ ನೂರೈವತ್ತು ನೂರ ಅರವತ್ತು ಕಿಲೋಮೀಟರ್ ಇಟ್ಕೊಂಡಿರ್ತಾರೆ ಸ್ಪೀಡು.
ಅದು ಇದು ಕಾಣೋದೇ ಇಲ್ಲ, ಆ ಗ್ರಿಲ್ ಮಧ್ಯದಲ್ಲಿರೋದು ಅಡ್ಡ ಇರ್ತದೆ,
ಏನು ನಮ್ಗೆ ಗೊತ್ತಾಗೋದೇ ಇಲ್ಲ. ಅಚಾತುರ್ಯವಾಗಿ ಏನಾದ್ರು ಬಂದ್ರೆ ಅಂದರೆ ನಾವು ಪೀಸ್ ಪೀಸ್ ಆಗೋಗ್ಬಿಡ್ತೀವಿ.
ಏನು ಗಾಡಿನೂ ಕಾಣಲ್ಲ ಅದು.
ಬಾ ಇಲ್ಲ ಬಿಡು ಅಂತ ಕೊಂದರ್ ಬಾ. ನಾವೇನ್
ತಿಪ್ಪೇನಹಳ್ಳಿಯಿಂದ ಬರ್ತಾ ಇರೋದು ನಮ್ಗೆ ಏನು ಕಾಣಲ್ಲ ಸರ್. ಟರ್ನ್ ಮಾಡೋಕೆ ಹೋದರೆ ಒಂದೇ ನಿಮಿಷಕ್ಕೆ ಬಂದು ಆಕ್ಸಿಡೆಂಟ್ ಆಗುವ ಸಂಭವ ಇದೆ ಇಲ್ಲಿ. ಇದು ಒಂದು ಸಿಗ್ನಲ್ ಹಾಕಿದ್ರೆ ಅಲ್ಲಿ ಗಾಡಿಗಳು ನಿಂತ್ಕೊತವೆ, ಈ ಕಡೆ ತಿರುಗಿ ಕಟ್ ಮಾಡ್ಕೊಳೋವನಿಗೆ ಅಪಾಯ ಇರಲ್ಲ. ಇದನ್ನೇನಾದರೂ ಮಾಡಿ ನೀವು ಸೌಕರ್ಯ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ವಿ ನಾವು.
ಇವಾಗ ಏನೋ ಪ್ರಾಬ್ಲಮ್
ಆಗಿದೆ ಸರ್, ನಾಲ್ಕೈದು ಆಕ್ಸಿಡೆಂಟ್ ಆಗಿದೆ ಸರ್.
ಆಗಿದೆ ಎರಡು, ಮೊನ್ನೆ ರಾತ್ರಿ ಒಂಬತ್ತು ಗಂಟೆಯಲ್ಲಿ ಒಂದು, ಈಗ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಒಂದು.
ಇದೆಲ್ಲಾನು ಈ ಒಂದು ಅವೈಜ್ಞಾನಿಕ ಕಾಮಗಾರಿ.
ಮಧ್ಯದ ಮಧ್ಯದ ಗಾ ಗ್ರಿಲ್ನಿಂದ ಏನು ತಿಪ್ಪೇನಹಳ್ಳಿಯಿಂದ ಬರೋ ಗಾಡಿ ಕಾಣೋದೇ ಇಲ್ಲ. ಕಣಜನಹಳ್ಳಿ ಕಡೆಯಿಂದ ತಿಪ್ಪ ರೋಡ್ಗೆ ಟರ್ನ್ ಮಾಡಬೇಕಾದ್ರೆ ಏನು ಕಾಣ್ತಾ ಇಲ್ಲ ನಮಗೆ.
ಮತ್ತೆ ಇವಾಗ ಏನು ಯಾವ ರೀತಿ ಮಾಡ್ಕೊಡ್ಬೇಕು ನಿಮ್ಗೆ?
ಸಿಗ್ನಲ್ ನಮಗೆ ಸಿಗ್ನಲ್ ಹಾಕಿ ಗಾಡಿಗಳು ಅವಾಯ್ಡ್ ಆಗ್ತವೆ. ಸಿಗ್ನಲ್ ಬಿದ್ದರೆ ಗಾಡಿಗಳು ನಿಂತ್ಕೊಂಡು ಮುಂದಕ್ಕೆ ಪಾಸ್ ಆಗ್ತವೆ. ಆ ಕಡೆಯಿಂದ ತಿರುಗಿಸ್ಕೊಂಡವರು ಈಸಿಯಾಗಿ ತಿರುಗಿಸ್ಕೊಂಡು ಕಟ್ ಮಾಡ್ಕೊತಾರೆ.
ಗ್ರಿಲ್ ಓಪನ್ ಮಾಡಕ್ಕೆ.
ನಿಮ್ಮ ಹೆಸರು?
K V Narayanaswamy.